ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ರೀಸೆಂಟ್ ಆಗಿ ಒಂದು ವಿಡಿಯೋ ನೋಡಿರ್ತೀರಾ.
ಕುದಿಗೆ ಆಗುತ್ತಂತ ತಣ್ಣಗೆ.
ಈ ಬಿಸಿಲು ತಡ್ಕೊಳಕ್ಕಾಗಲ್ಲ ಅಂತನಾ? ಅದೇ ಬಿಸಿಲು ಜಾಸ್ತಿನಾ, ಅದಕ್ಕೆ ತಣ್ಣೀರ್ ಬಟ್ಟೆ ಮಾಡಿ ಹಾಕೊಳ್ತಾ ಇದೀಯಾ? ಏನ್ ಹೆಸರು ನಿಮ್ದು?
ನನ್ನ ಹೆಸರು ಅಬ್ದುಲ್ ಅಂತ.
ಅಬ್ದುಲ್ ಅಂತನಾ? ಅವರು ಧರ್ಮದಲ್ಲಿ ಆ ಮುಸ್ಲಿಂ ಆಗಿರ್ಬೋದು, ಆದ್ರೆ ಕಷ್ಟ ಅಂತ ಬಂದಾಗ ಮನುಷ್ಯನಾಗಿ ಬರೋ ಮನುಷ್ಯನಿಗೆ ಬರುವಂತ ಕಷ್ಟನೇ ಪ್ರತಿಯೊಬ್ಬರಿಗೂ ಬರೋದು. ಆ ಇಪ್ಪತ್ತು ವರ್ಷದ ಯುವಕ ಎರಡೂ ಕಿಡ್ನಿಗಳ ವೈಫಲ್ಯದಿಂದ ಅನಾರೋಗ್ಯದಿಂದ ಸಾಕಷ್ಟು ಬಳಲ್ತಾ ಇದ್ದಾನೆ. ಅವ್ರಿಗೆ ತಂದೆ ತಾಯಿ ಆಗ್ಲಿ ಬಂಧು ಬಳಗ ಆಗ್ಲಿ ಯಾರೂ ಇಲ್ಲ ಅಂತ ಹೇಳಿ ಒಂದು ವಿಡಿಯೋ ನೋಡಿದ್ರಿ. ಆ ವಿಡಿಯೋ ಸಾಕಷ್ಟು ವೈರಲ್ ಆಯ್ತು. ಜೊತೆಗೆ ಬಹಳ ನೋವಾಗತ್ತೆ, ಯಾಕಂದ್ರೆ ಇಪ್ಪತ್ತು ವರ್ಷದ ಯುವಕನಿಗೆ ಎರಡೂ ಕಿಡ್ನಿಗಳು ವೈಫಲ್ಯ ಆಗಿರೋದ್ರಿಂದ ಆತನಿಗೆ ಊಟ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಆತನಿಗೆ ಮಲ್ಗೋದಕ್ಕಾಗಿರ್ಬೋದು, ಯಾವುದೇ ರೀತಿ ವ್ಯವಸ್ಥೆಗಳಿಲ್ಲ. ನಿಜವಾದ ಅನಾಥರು ಯಾರು ಗೊತ್ತಾ ಈ ಸಮಾಜದಲ್ಲಿ? ತಂದೆ ತಾಯಿ ಬಂಧು ಬಳಗ ಇಲ್ಲದೆ ಇರೋರಲ್ಲ. ಯಾಕೆ ಅಂತ ಹೇಳಿದ್ರೆ ನಿಜವಾದ ಅನಾಥರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತ ಒಂದಷ್ಟು ಜನ ಇದ್ದೂ ಕೂಡ ನಮ್ಗೆ ಸಹಾಯ ಮಾಡದೇ ಇದ್ದಾಗ ನಾವು ನಿಜವಾಗ್ಲೂ ಅನಾಥರಾಗ್ತೀವಿ. ಸೊ ಇದು ಒಂದು ಆ ದುರ್ಘಟನೆ ಆ, ಇವತ್ತು ನಡೆದಿರುವಂತದ್ದು. ಎಲ್ಲೋ ಆ ಹಳ್ಳಿಯಲ್ಲ, ಸಿಟಿ ಸೆಂಟರ್ ಅಲ್ಲಿ ಇವತ್ತು ಆ ರೀತಿ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನಿಜವಲ್ಲ ಆ ಆ ಸಣ್ಣ ಯುವಕನ ಪರಿಸ್ಥಿತಿ ಇದೆಯಲ್ಲ, ಯಾರಿಗೂ ಕೂಡ ಬರಬಾರ್ದು. ನಿಜವಾಗ್ಲೂ ಬಹಳ ನೋವಾಗತ್ತೆ. ಕಣ್ಣೀರ ಕಣ್ಣೀರ್ ಅಂತ ಹೇಳೋದಕ್ಕಿಂತ ಕಣ್ಣಲ್ಲಿ ರಕ್ತ ಬರುವಂತ ಒಂದು ಪರಿಸ್ಥಿತಿ ಆ ಆ ಕುಟುಂಬದ್ದು ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ನಾನು ಮತ್ತೆ ಅವರ ಆ ಅವರನ್ನ ಭೇಟಿಯಾಗಕ್ ಹೋಗ್ತಾ ಇದ್ದೀನಿ. ಯಾವ ಕಾರಣಕ್ಕಾಗಿ ಹೋಗ್ತಾ ಇದ್ದೀನಿ, ಅಲ್ಲಿನ ಪರಿಸ್ಥಿತಿ ಏನು, ಇವತ್ತು ಹೇಗಿದ್ದಾರೆ, ಅವರ ಜೀವನದಲ್ಲಿ ಆ ಮತ್ತೆ ನಾನು ಅವ್ರಿಗೆ ಆರೋಗ್ಯ ತಂದ್ಕೊಡೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅವ್ರ ಮುಖದಲ್ಲಿ ನಗು ತರೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಮ್ದೊಂದು ಗಾಡಿ ಕೂಡ ಮುಂದೆ ಹೋಗ್ತಾ ಇದೆ. ಸೊ ಅದರಲ್ಲಿ ಏನಿದೆ, ಅಲ್ಲಿಗೆ ಯಾಕೆ ಹೋಗ್ತಾ ಇದೀವಿ ಅನ್ನೋದ್ರ ಬಗ್ಗೆ ನೀವು ಈ ವಿಡಿಯೋ ನೋಡಿದ್ರೆ ಮಾತ್ರ ಗೊತ್ತಾಗತ್ತೆ. ಜೊತೆಗೆ ಇವತ್ತು ತಂದೆ ತಾಯಿ ಅಥವಾ ಬಂಧು ಬಳಗ ಇಲ್ಲ ಅನ್ನೋ ಕಾರಣಕ್ಕೆ ನಾವು ಅನಾಥರು ಅಂತ ಹೇಳ್ತಿರ್ಬೋದು. ನಿಜವಾದ ಅನಾಥ ಅವರಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಸುತ್ತಮುತ್ತ ಒಂದಷ್ಟು ಜನ ಇದ್ದೂ ಕೂಡ ಅವ್ರು ಅನಾಥರಾಗಿ ಬದುಕ್ತಿದಾರಲ್ಲ, ಅದು ಮನುಷ್ಯ ಧರ್ಮಕ್ಕೆ ಮನುಷ್ಯ ಜನ್ಮಕ್ಕೆ ಶೋಭೆ ತರುವಂತದ್ದಲ್ಲ. ನಾವೆಲ್ಲ ಮನುಷ್ಯರಾಗಿರೋದ್ರಿಂದ ಅವರ ಕಷ್ಟಕ್ಕೆ ಮಿಡಿಬೇಕು. ಅವರು ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ ನನ್ಗೆ. ಅಲ್ಲಿವರೆಗೂ ನನ್ನ ಪ್ರಯತ್ನ, ನನ್ನ ಸಹಕಾರ, ನಮ್ಮ ಆಶ್ರಮದ ಸಹಕಾರ, ಜನರ ಪ್ರೀತಿ ಅವ್ರಿಗೆ ಸಿಗಬೇಕು. ಎಲ್ಲರೂ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನಾನು ಮಾತಾಡಿರೋ ಮಾತಲ್ಲಿ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ.
ಏನು ಹೆಸರು ನಿಮ್ಮದು?
ನಮ್ಮ ಹೆಸರು ಅಬ್ದುಲ್ ಅಂತ.
ಅಬ್ದುಲ್ ಅಂತನಾ? Okay okay. ಎಷ್ಟು ದಿನಗಳಿಂದ ಇಲ್ಲಿದ್ದೀರಾ ನೀವು?
ಈಗ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ.
ಬನ್ನಿ ನೋಡೋಣ. ಸ್ನೇಹಿತರೆ, ತಾವೆಲ್ಲ ನೋಡಿರ್ಬೋದು, ಲಾಸ್ಟ್ ಟೈಮ್ ಬಂದಾಗ ಎರಡೂ ಕಿಡ್ನಿ ವೈಫಲ್ಯದಿಂದ ಬಳಲ್ತಾ ಇರ್ತಕ್ಕವ್ರ ಮನೆಯವ್ರಿಗೆ ಭೇಟಿ ಕೊಟ್ಟಿದ್ದೆ. ಒಂದಷ್ಟು ಜನ ಅವರ ಯೋಗಕ್ಷೇಮವನ್ನು ವಿಚಾರಿಸಿದ್ರ. ಅವರ ಯೋಗಕ್ಷೇಮ ನಿಜವಾಗ್ಲೂ ಹೇಳ್ಕೊಳ್ಳುವಂಥದ್ದಲ್ಲ. ಅಪ್ಪಿ ಹೆಂಗಿದ್ಯೋ?
ನಾನು ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ಯಪ್ಪ? ಅಯ್ಯೋ, ಟಾರ್ಚ್ ಆನ್ ಮಾಡಪ್ಪ.
ಲೈಟ್ ಇಲ್ರಿ.
ಹಾ,
ಕುದಿಗೆ ಆಗುತ್ತಂತ ತಣ್ಣಗೆ.
ಈ ಬಿಸಿಲು ತಡ್ಕೊಳಕ್ಕಾಗಲ್ಲ ಅಂತನಾ? ಅಬೇ, ಬಿಸಿಲು ಜಾಸ್ತಿನಾ? ಅದಕ್ಕೆ ತಣ್ಣೀರ್ ಬಟ್ಟೆ ಮಾಡಿ ಹಾಕೊಳ್ತಾ ಇದೀಯಾ? ಡಯಾಲಿಸಿಸ್ ಮಾಡಿಸಿದ್ರ ಮೊನ್ನೆ?
ಹ್ಞೂ.
ಹಾಂ, ನಿನ್ನೆ ಮಾಡಿಸಿ ಸರ್.
ಏನಂದ್ರು?
ಏನಂಗಿಲ್ಲ, ಮಾಡ್ತಾರೆ ಅವ್ರು ಅಷ್ಟೇ, ಮಾಡೋದು ಕಳ್ಸೋದು ಡೈಲಿಸ್.
ಮಾಡೋದು ಕಳ್ಸೋದು ಅಷ್ಟೇನಾ?
ಬನ್ನಿ ಬನ್ನಿ ಒಳಗಡೆ. ಬರ್ರಿ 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 ಬರ್ರಿ.
ಆ, ಸ್ನೇಹಿತರೆ, ನೀವು ಮೊನ್ನೆ ಎಲ್ಲ ನೋಡಿರ್ತೀರಾ, ಎರಡೂ ಕಿಡ್ನಿ ವೈಫಲ್ಯದಿಂದ ಬಳಲ್ತಾ ಇರ್ತಕ್ಕಂಥ ಮನೆ, ಅವ್ರ ಮನೆ ನೋಡಿ ಎಷ್ಟು ಕಷ್ಟ ಇದೆ ಅಂದ್ರೆ ಆ ಹೇಳ್ಬಾರ್ದದು. ಕೊಡಪ್ಪ, ನೀನೇನ್ ಮಾಡ್ಕೊಂಡೆ ಕೈ ಕುಡಿದ
ಈಗ ನಿಕಲ್
ಆ ಮನೆ
ಬೈಲ್
ನಿಕಲ್ ಫೋನ್.
ಮಸ್ತ್ ಹಂಗೆ ಕಡ್ಕೊಂಡ ನೋಡ್ರಿ, ಏನ್ ಮಾಡೋದು.
ಬೈಲ್
ಏ.
ಬೈಲ್ ಬೈಲ್. ಏನಾಯ್ತು ಕೈಯೇ? ಬೈಲ್ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಅದ ಕಸ ಕಡಿತಿದ್ದಲ್ವಾ,
ನೀವೆಲ್ಲ ನೋಡೇ ಇರ್ತೀ. ಏನ್ ಮಾಡ್ಕೊಂಡೆ ನೋಡಿ ಇಲ್ಲಿ ಕೈ?
ಅದು ಮೊನ್ನೆ ಕಸ ಕಡಿತಾಗ.
ಏನ್ ಕಸ ಕಡಿತಿದ್ದೆ?
ಅದೇ.
ಇಲ್ಲಿ ಕಸ ಐತಲ್ರಿ, ಕಡೆಕೋ ಏನೋ ಮಸ್ತ್ ಹಂಗೆ ಕಡ್ಕೊಂಡ ಕೈಗೆ.
ಅಡ್ಗೆ ಮಾಡ್ತೀಯ ನೀನ್ ಇಲ್ಲಿ?
ಹ್ಮ್
ಏನು ಇಲ್ಲ, ಈ ಕಡೆ ಬಾ. ನೀನ್ ಅಡ್ಗೆ ಮಾಡೋ ಜಾಗನ ಇದು?
ಹ್ಮ್ ಹ್ಮ್
ಸೌದೆಲಿ ಅಡ್ಗೆ ಮಾಡ್ತೀಯಾ? ಇವನೇ ಅಡ್ಗೆ ಮಾಡ್ತಾನ ಅಣ್ಣ?
ಹ್ಞೂ ರೀ, ಅವನು ಮಾಡ್ತಾನಲ್ಲ ಅವನು.
ಏನೇನ್ ಅಡ್ಗೆ ಮಾಡ್ತೀಯಾ?
ನಿಮ್ಗೆ ಹೇಳಿದ್ದೆ ಅಡುಗೆ ಮಾಡೋದು.
ಏನ್ ಏನ್ ಹೇಳ್ತೀಯಪ್ಪ ನೀನು? ಆರ್ಡರ್ ಮಾಡ್ತೀಯ ಅವನಿಗೆ?
ಹ್ಞೂ
ಏನ್ ಹೇಳ್ತೀಯ ಅಡ್ಗೆ? ಅಡ್ಗೆ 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 ಏನ್ ಹೇಳ್ತೀಯ ಊಟಕ್ಕೆ?
ಹ್ಞೂ. ನೀರಲ್ಲಿ ಟೊಮೊಟೊ ಸಾರು.
ಟೊಮೆಟೊ ಸಾಂಬಾರ್ ಮಾಡ್ತಾರಾ? ಆ ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ಬಹಳ ಕಷ್ಟ, ಬಹಳ ನೋವಾಗತ್ತೆ, ಬಹಳ ಬೇಜಾರಾಗತ್ತೆ ಇಂಥ ಒಂದು ದುರ್ಸ್ಥಿತಿ ನೋಡಿ. ಇದ್ರ ಜೊತೆಗೆ ಒಂದು ಸಣ್ಣ ಪಾಪು ಬೇರೆ ಇದೆ ಅಣ್ಣ. ಆ ಪಾಪುಗೂ ಯಾರು ಇಲ್ವಾ ಅಣ್ಣ?
ಹ್ಞೂ ಇಲ್ರಿ, ಅವರಮ್ಮ ಅವರಮ್ಮ ತಿರುಗ.
ಹಾ, ನೀವೇ ನೋಡ್ಕೊಂತೀರಾ? ಬನ್ನಿ ಈ ಕಡೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಹಂಗೋಗಿ ಆ ಕಡೆಗೆ ಹೋಗಿ ನೀವು.
ಏನಾಗ್ಬೇಕು ಇವ್ರಿಗೆ ನೀವು?
ಇವು ಮಗ, ಇವು ಮೊಮ್ಮಕ್ಕಳು.
ಹಾ, ಇವ್ರ ಮಗನಾ ನಿಮ್ಗೆ?
ಹ್ಮ್, ಇವು ಮೊಮ್ಮ ಇವು ಮೊಮ್ಮಕ್ಕಳು ಇವರು.
ಇವ್ರು ಮೊಮ್ಮಕ್ಳು ಅವರು
ಅದು ಮೊಮ್ಮ, ಇವ್ರ ತಂಗಿ ಅವರು.
ಇಬ್ರು ಅಮ್ಮ ಇಲ್ಲ ಅವ್ರಿಗೆ, ನೀವೇ ನೋಡ್ಕೊಂತೀರಾ?
ಇಲ್ರಿ. ಹ್ಮ್, ಅಮ್ಮ ತಿರುಗಳ.
ಏನ್ ಕೆಲಸ ಮಾಡ್ತೀರಿ ನೀವು?
ಆಯ್ ಕೂಲಿ ಕೆಲಸ ಹೋಗ್ತೇನ್ರಿ. ಏನು
ಕೂಲಿ ಕೆಲಸ. ಅಲ್ಲಣ್ಣ, ಇಷ್ಟು ಕಷ್ಟದಲ್ಲಿ ಹೆಂಗಣ ನಿಭಾಯಿಸ್ತಾ ಇದೀರ ಇದನ್ನೆಲ್ಲ?
ಏನು ಮಾಡಿದ್ರಿ ಮತ್ತೆ ಸಾಲ ಮಾಡಿಬಿಟ್ಟು ನೀವು ಅಂತ ಸಾಲ ಮಾಡೋದಕ್ಕೆ ಊರಿಗೆ ಸಹಿತ
ಎಷ್ಟು ಸಾಲ ಇದೆ?
ಏ ಇವ್ರ ಅಮ್ಮಗೆ ಒಂದು ಮೂರು ಲಕ್ಷ ಐತ್ರಿ ಮೊನ್ನೆ.
ಅಯ್ಯೋಯ್ಯೋ, ಹಾಂ ಹಾಂ ಹಾಂ
ಇವ್ರಿಗಂತೂ ವಾರ ವಾರ ಸಾಲ ಮಾಡಿದ್ದು ಮಾಡಿದ್ದು.
ಹಾಂ ಹಾಂ ಹಾಂ. ಯಾರು ನಿಮ್ಮ ಕಷ್ಟಕ್ಕೆ ಬಂದಿಲ್ವ ಅಣ್ಣ? ಹಾಂ, ಅಂದ್ರೆ ಯಾರ ಮೇಲೂ ನಂಬಿಕೆ ಇಲ್ಲ ನಿಮಗೆ? ಸಹಾಯ ಮಾಡ್ತಾರೆ ಅಂದ್ರೆ ನಂಬಿಕೆ ಇಲ್ಲ.
ಇಲ್ರಿ, ಅವಾಗ ಯಾರು ಬ ಕೇಳಿದ್ವಿ, ನಮ್ಮ ಕಡೆ ಹೋಗಿದ್ವಿ, ಅವ್ರು ಎಮ್ ಎಲ್ ಎ ಹೋಗಿದ್ವಿ, ಆಚೆ ಅವರು.
ಹಾಂ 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 ಹಾಂ. ಏನಂದ್ರು?
ಇವತ್ತು ಮೇಡಮ್ ನಾಳೆ ಮೇಡಮ್ ಅಂತಂದ್ರೆ ಓನ್ಲಿ ಹುಡುಗಿ ಇವನು ಡಯಾಲಿಸಿಸ್ ಅಂದಿದ್ದಲ್ಲ, ಇಲ್ಲಿ ಬಂದ್ಬಿಟ್ಟು ನಾನು ಒಳ್ಳೆ ವಾಪಸ್.
ಹಾಂ ಹಾಂ ಹಾಂ. ಚೂರು ಸ್ನೇಹಿತರೆ ನೋಡಿ ಇವರ ಪರಿಸ್ಥಿತಿ, ಇವರ ದುರ್ಸ್ಥಿತಿ. ಏನು ಅಮ್ಮಮ್ಮ ಅಂದ್ರೆ ಎಷ್ಟು ಕೆ ಜಿ?
ಎಷ್ಟಂದ್ರೆ ಹದಿನೈದು ಇಪ್ಪತ್ತೈದು ಕೆ ಜಿ ಇದೇನ್ರಿ.
ಹಾ
ಇಪ್ಪತ್ತೈದು ಡಯಾಲಿಸಿಸ್ ಕಾಟ ಮಾಡ್ತೀವಲ್ಲ, ಇಪ್ಪತ್ತೈದು ಬರ್ತಾನ.
ಹಾ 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 ಹಾ
ಎಲ್ಲ ನೀರು ತೆಗತ್ತಾರೆ ಒಂದು ಮೂರು ಲೀಟ್ರು.
ಹ್ಮ್
ಅವಾಗ ಹದಿನೆಂಟು ಹತ್ತೊಂಬತ್ತು ಇರ್ತಾನ.
ಹ್ಮ್ ಅಣ್ಣ, ಯಾವ ಥರ ಬೇಜಾರಾಗಿದೆಯಾ ಇವ್ರನ್ನೆಲ್ಲ ನೋಡ್ಕೊಬೇಕಲ್ಲ ನಾನು ಅಂತ?
ಹ್ಞೂ ನೋಡ್ಬೇಕ್ರಿ ಮತ್ತೆ ಏನು ಮಾಡೋದು.
ಹಾ, ಇವತ್ತಿನ ಕಾಲದಲ್ಲಿ ತುಂಬಾ ಕಷ್ಟ ಇದೆ ಅಣ್ಣ. ಎಷ್ಟು ಕೂಲಿಗೆ ಎಷ್ಟು ಕೊಡ್ತಾರೆ ನಿಮಗೆ?
ನಮ್ಗೆ ಏಳ್ನೂರು ಕೊಡ್ತಾರೆ ಈಗ.
ಡೈಲಿ ಏಳ್ನೂರು ರೂಪಾಯಿ ಸಾಕಾಗುತ್ತಾ ಇವ್ರನ್ನ ಜ ಸಾಕೋದಕ್ಕೆ?
ಇಲ್ರಿ ಮತ್ತೆ ವಾರದಾಗ ಬಿಡ್ತೀನಲ್ಲ. ಈ ವಾರ ಎಲ್ಲಿ ಒಂದೇ ದಿನ ಹೋಗಿನ, ಸೋಮವಾರ ದಿವಸ ಹೋಗಿಲ್ಲ.
ಡಯಾಲಿಸಿಗೂ ದುಡ್ಡಿರಲ್ಲ ಒಂದೊಂದು ಟೈಮಲ್ಲಿ.
ಎರಡು ದಿನ ಹೋಗ್ತಾರೆ, ಎರಡು ದಿನ ಇಲ್ಲಿ ಒಂದು ದಿವಸ ಎರಡು ದಿನ ಹೋಗ್ತಾರೆ, ಒಂದು ದಿವಸ.
ಹ್ಞೂ ಹಾಂ
ಇನ್ಮೇಲೆ ಇನ್ಮೇಲೆ ಸಂಪೂರ್ಣ ಜವಾಬ್ದಾರಿ ನಂದು, ಅರ್ಥ ಆಯ್ತಾ?
ಹೋಗೋದು ಏನು ಮಾಡೋದು. ಹ್ಞೂ
ಮಾತು ಕೊಟ್ಟು ಹೋಗೋರಲ್ಲ ನಾವು, ಕೆಲಸ ಮಾಡಿ ತೋರ್ಸೋರು. ಆಯ್ತು, ನೀನು ಬೇರೆ ಕೈ ಮಾಡ್ಕೊ ಏಟ್ ಮಾಡ್ಕೊಂಡ್ಬಿಟ್ಟಿದ್ಯಾ?
ಪ್ಯಾಂಟ್ ಹಾಕ್ಯಾನ್ರಿ
ಆ ಸ್ನೇಹಿತರೆ, ಇದು ಕಂಪ್ಲೀಟ್ ಅವ್ರ ಮನೆ. ಆ ಎಲ್ಲರೂ ತಾವು ನೋಡ್ಕೊಳ್ಬೋದು.
ಇದಕ್ಕೆ ಹುಡುಗನ ಇದು ಹಾಕನ್ರಿ ಪ್ಯಾಂಟ್.
ನೋಡಿ, ಇಲ್ಲೂ ಒಂದು ಪಾಪು ಇದೆ. ಹ ನೋಡಿ, ಇಲ್ಲೂ ಒಂದು ಪಾಪು ಇದೆ. ಈ ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ನಿಜವಾಗ್ಲೂ ಹೇಳ್ತಾ ಇದೀನಿ, ಸುಳ್ಳು ಹೇಳ್ತಾ ಇಲ್ಲ. ಇರೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ, ಸರಿಯಾಗಿ ಏನೂ ಕೂಡ ವ್ಯವಸ್ಥೆ ಇಲ್ಲ. ನೋಡಿ ಇಲ್ಲಿ ಎಲ್ಲ ನೀರ್ ಸೋರುತ್ತೆ ಅನ್ನೋ ಕಾರಣಕ್ಕೆ ಏನೋ ಟಾರ್ಪಲ್ ಹಾಕೊಂಡವ್ರೆ. ಇಲ್ಲ, ಟಾರ್ಪಲ್ ಅಲ್ಲ ಇದು, ನೋಡಿ ರೆಡ್ ಪೀಸ್.
ಹಾಂ ಇಲ್ರಿ ರಟ್ ಹಾಕೇನ್ರಿ, ಅದು ಹೀಟ್ ಆಗ್ತಾರ್ರಿ ಬಿಸಿಲಿಗೆ.
ಹಾ, ಹೀಟ್ ಆಗುತ್ತೆ ಅಂತನಾ? Okay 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 okay.
ಹ್ಞೂ ರೀ, ಅದಕ್ಕೆ ಹಾಕಿದೀನಿ. ಅದು ಹಾಕ್ತಾರನ ಆಗ್ತಾ ಇತ್ತು.
ಸೊ ಎರಡು ಕಿಡ್ನಿಗಳಿಂದ ಸಾಕಷ್ಟು ಬಳಲ್ತಾ ಇರ್ತಕ್ಕಂಥ ವ್ಯಕ್ತಿ.
ಹ್ಞೂ ತುಂಬ ಖುಷಿ ಆಯ್ತಣ್ಣ ಚಿಕಿತ್ಸೆಗೆ, ಅವ್ರ ಟ ಔಷಧಿಗೆ ಹೆಲ್ಪ್ ಮಾಡಿದ್ದಕ್ಕೆ.
ಏನ್ ಅನ್ನಿಸ್ತಾ ಇದೆ? ಎಷ್ಟು ದಿನಕ್ಕೆ ಬರುತ್ತೆ ಇದು ದುಡ್ಡು ನಿನಗೆ?
ಗೊತ್ತಿಲ್ಲಣ್ಣ, ಅದು ಡಯಾಲಿಸಿಸ್ಗೆ ಮಾತ್ರ ಯೂಸ್ ಮಾಡ್ತೀವಿ.
ಡಯಾಲಿಸಿಸ್ಗೆ ಯೂಸ್ ಮಾಡ್ತೀಯಾ?
ಹ್ಞೂ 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 ಹ್ಞೂ
ಹಾಂ, ಏನೇ ಬೇಕಿದ್ರು ಒಂದು ಫೋನು ನನಗೆ. ಹಾಂ ಅಣ್ಣ, ಏನಾರು ಸಮಸ್ಯೆ, ಮೆಡಿಷನ್ನು, ಹಾಂ ಆಯಿತಾ, ಏನಾರು ಇದ್ದರೆ ನನಗೆ ಕಾಲ್ ಮಾಡಿ.
ಹ್ಞೂ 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 ಸರ್.
ಸ್ನೇಹಿತರೆ, ನನ್ನ ಕೈಲಾದಂಥ ನನ್ನ ಕೈಲಾದಂಥ ಸೇವೆ ಅಂದರೆ ನಮ್ಮ ಜನಸ್ನೇಹಿ ತಂಡ ಆಗಿರ್ಬೋದು, ನಮ್ಮ ಕರ್ನಾಟಕದ ಜನ ಆಗಿರ್ಬೋದು, ಇಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಿ. ನಿಜವಾಗ್ಲೂ ಒಂದು ಕಡೆ ಖುಷಿ ಏನು ಗೊತ್ತಾ, ನಮ್ಗೆ ಈ ಥರದೊಂದು ಅವಕಾಶ ಸಿಕ್ತಲ್ಲ ಅಂತ. ಇನ್ನೊಂದು ಕಡೆ ಬೇಜಾರು ಏನು ಗೊತ್ತಾ, ಇಷ್ಟು ದೊಡ್ಡ ಸಿಟಿಯಲ್ಲಿ ಈ ಥರ ದುರ್ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರಲ್ಲ ಅಂತ ಭಾಳ ಬೇಜಾರಿದೆ, ಭಾಳ ನೋವಿದೆ. ನಿಜವಾಗ್ಲೂ ಇಪ್ಪತ್ತು ವರ್ಷ ಅವನ ಜೀವನದಲ್ಲಿ ತುಂಬ ಕಷ್ಟ ನೋಡ್ಬಿಟ್ಟಿದ್ದಾನೆ. ಬಟ್ ಇನ್ನು ಮುಂದೆ ಎಷ್ಟು ದಿನ ಇರ್ತಾನೋ ಅಷ್ಟು ದಿನನೂ ಖುಷಿಯಾಗಿರಲಿ, ಸಂತೋಷವಾಗಿರಲಿ. ಅವ್ರಿಗೆ ಯಾವುದೇ ಕುಂದು ಕೊರತೆಗಳು ಇದ್ರೂ ಕೂಡ ಇವತ್ತೊಂದೇ ದಿವಸಕ್ಕೆ ಬಂದು ಹೋಗಲ್ಲ ನಾನು, ಅರ್ಥ ಆಯ್ತಣ್ಣ?
ಹ್ಞೂ ಹ್ಞೂ
ಮೆಡಿಷನ್ನು, ರೇಷನ್ನು ಅರ್ಧ ರಾತ್ರಿಲಿ ಫೋನ್ ಮಾಡಿ ಬೆಳಿಗ್ಗೆ ನಿಮ್ಮ ಮನೆ ಹತ್ರ ಇರ್ತದೆ, ಸರಿ ಅಣ್ಣ?
ಆಯ್ತಣ್ಣ.
ಆಯ್ತಾ?
ಹ್ಞೂ ಹ್ಞೂ
ಒಳ್ಳೇದಾಗ್ಲಿ. ಹಾ, ಖುಷಿಯಾಗಿರ್ಬೇಕು, ಚಿಂತೆ ಬಿಡಬೇಕು.
ಹ್ಞೂ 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 ಅಣ್ಣ, ತುಂಬ ಸೆಕೆ ಆಗ್ತಿದೆ.
ಫ್ಯಾನ್ ಬೇಕಾ ನಿಮ್ಗೆ? ಫ್ಯಾನ್ ಬೇಕಾ? ಹೌದಾ?
ಇವತ್ತು ಮೋಡ ಇದೆ,
ಸರ್, ಅದು ಎ ಸಿ ಹಾಕಂತಾರೆ.
ಹಾ,
ಏನಂತ.
ಎ ಸಿ ಅದು ಕೆಟ್ಟ ಬಿಡ್ ಕೆಟ್ಟ
ಯೂಸ್ ಆಗ್ತಿಲ್ಲ ಅದು.
ಹಾ, ಅದು ಕೂಲರ್ ಕೂಲರು.
ಬಿಡ್ತೀರಿ ಅದು
ಕೆಟ್ಟೋಯ್ತು ಕೂಲರ್,
ಹಾ
ಕೂಲರ್.
ಯೂಸ್ ಆಗ್ತಿಲ್ಲ.
ಹಾ ಕೂಲರ್ ಬೇಕಾ?
ಸೆಕೆ ಅಂದರೆ ಸೆಕೆ ಒಳಗಡೆ.
ಹ್ಞೂ ಅಣ್ಣ.
ಆಯ್ತು, ಒಂದು ಕೂಲರ್ ಕಳಿಸ್ಕೊಡ್ತೀನಿ.
ಹ್ಞೂ
ಕರೆಂಟ್ ಇದೆಯಣ್ಣ ಒಳಗೆ?
ಕರೆಂಟ್ ಇದೆ ಸರ್, ಕೊಟ್ಟಿದ್ದೆ ಹಿಂದಿಂದಲೇ ಹೇಳ್ಕೊಟ್ಟಿದ್ದೆ ಕಾಲೇಜಿಂದ
ಹೌದಾ? ನಾನು ಮಾತಾಡ್ತೀನಿ. ಪ್ರಿನ್ಸಿಪಲ್ ಸರ್ ತುಂಬಾ ಒಳ್ಳೆಯವರಿದ್ದಾರೆ, ನಿನ್ನೆ ಮೀಟ್ ಆಗಿದ್ದು ಮಾತಾಡ್ಸಿದ್ದೀನಿ. ಏನ್ ಬೇಕಾದ್ರೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹೇಳ್ಕೊಟ್ಟಿದ್ರು ಸರ್. ಹಾಂ ಕೊಟ್ಟಿದ್ದೆ, ಹಾಂ ಕೊಟ್ಟಿದ್ದೆ.
ಕೊಡ್ತಾರ ಅವ್ರೇನು ಪಾಪ, ಹಂಗೇನಿಲ್ರಿ,
ಹಾ
ನೀರಿಗೂ ಕರೆಂಟ್ಗೂ ಏನು ತೊಂದರೆ ಮಾಡಿ
ಹೌದಾ?
ಅವ್ರೇನು ತೊಂದರೆ ಮಾಡಿಲ್ರಿ ಪಾಪ.
ಹಾ ಸರ್ ಹತ್ರ ಮಾತಾಡ್ತೀನಿ.
ಹ್ಞೂ ಆಯ್ತಣ್ಣ.
ಕರೆಂಟು ಒಂದು ಕೂಲರ್ ಕಳಿಸ್ಕೊಡ್ತೀನಿ, ಸರಿನಾ?
ಹ್ಞೂ.
ಕೂಲರು ಮತ್ತೆ ಇನ್ನೇನ್ ಬೇಕು?
ಏ ಏನಿಲ್ಲ ಅಣ್ಣ, ಮತ್ತೆ ತುಂಬ thanks.
ಇನ್ನೇನ್ ಬೇಕು?
ಇನ್ನೇನು ಇಲ್ಲ ಅಣ್ಣ, ಸಾಕು.
ಹಾ
ತುಂಬ ಎಲ್ಪ್ ಮಾಡಿದ್ದೀರಣ್ಣ ನೀವು.
ಹ್ಮ್ Thanks, ಒಳ್ಳೇದಾಗ್ಲಿಮ್ಮ.
ದೇವ್ರು ಒಳ್ಳೇದು ಮಾಡಲಿ.
ದೇವ್ರು ನಿಂಗೆ ಒಳ್ಳೇದು ಮಾಡ್ಲಿ. ಹಾ
ಹ್ಞೂ.
ಏ ಏನೋ ನಿಂದು ಕೂಡ ಇಲ್ಲಿ ಕೈ.
ಅವನು ಸೌದೆ ಕಡೆ ಕೈ ಹಾಕಿಲ್ಲ ನಾನು.
ಯಾವುದೇ ಕಡೆಗೆ ಹೋಗಿ
ಏನಕ್ಕೆ ಸೌದೆ ಕಡಿಯಕ್ ಹೋದೆ?
ಅದು ಒಳ್ಳೆ ಚಕ್ಕೆ.
ಒಲೆ ಹೆಚ್ಚಾಗಿ ಸೌದೆ ಕಡಿಯಕ್ ಹೋದ?
ಹ್ಮ್.
ಈಗ ಸ್ಟವ್ ಬಂದೈತೆ, ನೀನ್ ಸೌದೆ ಕಡಿಯಂಗಿಲ್ಲ ಇನ್ನ. ಗ್ಯಾಸ್ ಖಾಲಿ ಆದ್ರೆ ಇಲ್ಲಿ ಸಿಗುತ್ತೆ. ಗೊತ್ತಾಗಿಲ್ಲ ನಂಗೆ ಫೋನ್ ಮಾಡು, ನಮ್ಮ ಹುಡುಗರ ಕೈಲಿ ಗ್ಯಾಸ್ ಕಳಿಸ್ತೀನಿ. ಆಯ್ತಾಯ್ತಾ? ಇರೋವರೆಗೂನು. ಆದ್ರೆ ಮುಂದಿನ ವರ್ಷದಿಂದ ಸ್ಕೂಲ್ಗೆ ಹೋದ್ರೆ ಮಾತ್ರ ಇದೆಲ್ಲ ಸಿಗುತ್ತೆ. ಆಮೇಲೆ ಸ್ಕೂಲ್ಗೆ ಹೋಗದೆ ಇಲ್ಲೇ ಇದ್ರೆ ಕೊಡಲ್ಲ, ಸರಿನಾ? ಸ್ಕೂಲ್ಗೆ ಹೋಗ್ಬೇಕು, ಬಟ್ಟೆ, ಬ್ಯಾಗು, ಪುಸ್ತಕ, ಸ್ಕೂಲ್ ಫೀಸು ಏನೋ ಎಲ್ಲವನ್ನ ನಾನು ಕೊಡಿಸ್ತೀನಿ. ಅರ್ಥ ಆಯ್ತಾ? ಓಕೆ, ಒಳ್ಳೇದಾಗ್ಲಿ. ದಯವಿಟ್ಟು ಆ, ನಿನ್ ಕೈಯಿಂದ ಒಲೆ ಹಚ್ಚು ನೋಡೋಣ, ಹೆಂಗತ್ತೀಯ? ಆನ್ ಮಾಡಿ, ಹಿಂಗೆ ಆನ್ ಮಾಡು, ಹಿಂಗೆ ಹಿಂಗೆ ಮೇಲೆ ಮೇಲೆ.
ಆನ್ ಮಾಡೋದು.
ಹಾ, ಪ್ರೆಸ್ ಮಾಡ್ಬೇಕು, ಪ್ರೆಸ್ ಮಾಡು. ಹಾ ಹಾ, ಹಚ್ಚು. ಬಂದು ಉರಿತಾ ಇದೆ, ನಮಗ್ ಕಾಣಿಸ್ತಾ ಇಲ್ಲ. ಉರಿತಾ ಇದೆ,
ಬರ್ತಾ ಇದೆ ಸರ್.
ಉರಿತಾ ಇದೆ, ಬೆಳಕಿದೆ, ನಮಗ್ ಕಾಣಿಸ್ತಾ ಇಲ್ಲ ಅಷ್ಟೇ. ಹಾ, ಉರಿತಾ ಇದೆ, ಉರಿ ನೋಡು, ಉರಿತಾ ಇದೆ, ಕೈ ನೋಡು. ಹಾ, ಉರಿತಾ ಆಯ್ತಾ? ಆಯ್ತಪ್ಪ, ನಿಮ್ ಮುಖದಲ್ಲಿ ನಗು ನೋಡ್ಬೇಕಂತ ಆಸೆ ಇತ್ತು ನನಗೆ, ಅದ್ ನೋಡ್ದೆ.
ಆಫ್ ಮಾಡ್ರ.
ಹಾ, thank you, thank you, ಒಳ್ಳೇದಾಗ್ಲಿ. ಹಾ, thank you, ಚೆನ್ನಾಗಿರಿ. ಹಾ.